ಅಧಿಪತಿ.
ಎಲ್ಕೊಂಡೋಗಿ ಸ್ವಿಮ್ಮಿಂಗ್ ಪೂಲ್ ತಳ್ಳಿ ಅಷ್ಟೇ.
ನಾವೆಲ್ಲರೂ ಸೇರಿ ರಾಕ್ಷಸರನ್ನ ಸಂಹಾರ ಮಾಡೋಣ.
Bigg Boss Season 12 ಸಾಕಷ್ಟು ವಿಶೇಷತೆಗಳನ್ನು ಒಳಗೊಂಡಿದೆ, ಸಾಕಷ್ಟು ಟ್ವಿಸ್ಟ್ಗಳನ್ನು ಕೂಡ ಒಳಗೊಂಡಿದೆ. ಜಂಟಿ ಒಂಟಿ ಅನ್ನೋ ಟಾಸ್ಕ್ಗಳಲ್ಲಿ ಕಂಟೆಸ್ಟೆಂಟ್ಗಳು ಎಷ್ಟರ ಮಟ್ಟಿಗೆ ಪರದಾಡ್ತಾ ಇದ್ದಾರೆ ಎಂಬುದನ್ನು ನಾವು ಗಮನಿಸಿದ್ವಿ. ಈಗಾಗಲೇ ಒಂದು ವಾರ ಕಳೆದಿದ್ದಾಗಿದೆ, 2 ಎಲಿಮಿನೇಷನ್ ಕೂಡ ಆಗಿ ಹೋಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಟಾಸ್ಕ್ಗಳನ್ನು ಈ ಸೀಸನ್ ಅಲ್ಲಿ ಕೊಡಲಾಗುತ್ತೆ ಅನ್ನೋ ಕ್ಯೂರಿಯಸ್ ಜನರಲ್ಲೂ ಕೂಡ ಇದೆ. ಹಾಗೆ ಬಿಗ್ ಬಾಸ್ ಧ್ವನಿ ಕೂಡ ಸ್ವಲ್ಪ ಮಟ್ಟಿಗೆ ಅಗ್ರೆಸಿವ್ ಆಗಿದೆ. ಹಾಗಾಗಿ ಈ ಬಾರಿಯ ಟಾಸ್ಕ್ ಈ ಒಂದು ಸೀಸನ್ ಅಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಕೂಡ ಇದ್ದೇ ಇರುತ್ತೆ. ಈಗ Cockroach Sudhi ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾಗಿದೆ. ಅವರು ಈಗ ಬಿಗ್ ಬಾಸ್ ಮನೆಯಲ್ಲಿ ಸರ್ವೋಚ್ಚ ಅಧಿಪತಿಯಾಗಿದ್ದಾರೆ. ಅವರು ಅಸುರನ ರೂಪ ತಾಳಿದ್ದು ಮನೆಯ ಸ್ಪರ್ಧಿಗಳಿಗೆ ಮನಸ್ಸೋ ಇಚ್ಛೆ ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ. ಇದನ್ನ ನೆನಪಿಸ್ಕೊಂಡ್ರೆ ಲಾರ್ಡ್ ಪ್ರಥಮ್ ಸೀಸನ್ ಕೂಡ ನೆನಪಾಗುತ್ತೆ. ಆ ಒಂದು ಸೀಸನ್ ಅಲ್ಲಿ ಪ್ರಥಮರಿಗೂ ಕೂಡ ಒಂದು ವಿಶೇಷ ಅಧಿಕಾರವನ್ನ ಬಿಗ್ ಬಾಸ್ ಕೊಟ್ಟಿದ್ರು. ಲಾರ್ಡ್ ಪ್ರಥಮ್ ಆಗಿ ಮನೆಯಲ್ಲಿ ಇರೋರ್ಗೆ ಸರಿಯಾಗಿ ಬೆಂಡನ್ನ ಎತ್ತುತ್ತಾ ಇದ್ರು. ಅದೇ ರೀತಿಯ ಟಾಸ್ಕ್ ಇಲ್ಲೂ ಕೂಡ ಆಗುವಂತ ಸಾಧ್ಯತೆ ಇದೆ. ಸೀಸನ್ 10ರಲ್ಲೂ ಕೂಡ ಮನುಷ್ಯರು ಹಾಗೂ ರಾಕ್ಷಸರು ಎಂಬ ಟಾಸ್ಕ್ ಅನ್ನ ಕೂಡ ಕೊಡಲಾಗಿತ್ತು. ಅಲ್ಲೂ ಹೆಚ್ಚಾಗಿ ಜಗಳ ನಡೆದಿತ್ತು. ಆದ್ರೆ ಈ ಒಂದು ಸೀಸನ್ ಅಲ್ಲಿ ಕಾಕ್ರೋಚ್ ಸುಧಿಯನ್ನ ಮಾತ್ರ ಇಲ್ಲಿ ಅಸುರನ ಪಾತ್ರವನ್ನಾಗಿ ಮಾಡಲಾಗಿದೆ. ಈ ಸೀಸನ್ನ ಮೊದಲ ಫೈನಲಿಸ್ಟ್ ಆಗಿರೋದ್ರಿಂದ ಅವ್ರಿಗೆ ವಿಶೇಷ ಅಧಿಕಾರವನ್ನ ಇಲ್ಲಿ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಈ ಒಂದು ಅಧಿಕಾರವನ್ನ ಎಷ್ಟರ ಮಟ್ಟಿಗೆ ಬಳಸ್ಕೊಳ್ತಾರೆ ಎಂಬುದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡಲೇಬೇಕು. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಜಾನ್ವಿ ಅವ್ರನ್ನ ಸ್ವಿಮ್ಮಿಂಗ್ ಪೂಲ್ಗೆ ಎಸಿರಿ ಅಂತ ಒಂದು ಆದೇಶವನ್ನ ಇಲ್ಲಿ Cockroach Sudhi ಕೊಟ್ಟಿದ್ದಾರೆ. Cockroach Sudhi ಸಿನಿಮಾಗಳಲ್ಲಿ ನೆಗೆಟಿವ್ ಪಾತ್ರಗಳ ಮೂಲಕ ಎಷ್ಟರ ಮಟ್ಟಿಗೆ ಮೋಡಿ ಮಾಡಿದ್ರು ಎಂಬುದನ್ನ ನಾವು ನೋಡಿದ್ದೀವಿ. ಹಾಗೆ ಇವತ್ತಿನ ಎಪಿಸೋಡ್ನಲ್ಲೂ ಕೂಡ ಒಂದು ನೆಗೆಟಿವ್ ಅಸುರನ ರೂಪ ತಾಳಿದ್ದು Cockroach Sudhi ಅದನ್ನ ಎಷ್ಟರ ಮಟ್ಟಿಗೆ ಆ ಒಂದು ಪಾತ್ರವನ್ನ ಯೂಸ್ ಮಾಡ್ಕೋತಾರೆ, ಪಾತ್ರದಲ್ಲಿ ಎಷ್ಟರ ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಇರುತ್ತೆ, ಆ ಪಾತ್ರದಿಂದ ಬೇರೆ ಕಂಟೆಸ್ಟೆಂಟ್ಗಳಿಗೆ ಎಷ್ಟರ ಮಟ್ಟಿಗೆ ಇರಿಸು ಮುರುಸು ಆಗತ್ತೆ ಅನ್ನೋದು ಕೂಡ ಇವತ್ತಿನ ಎಪಿಸೋಡ್ನಲ್ಲಿ ಕಾದು ನೋಡಬೇಕಾಗತ್ತೆ. ಇನ್ನು ಅಸುರನ ರೂಪ ತಾಳಿದ್ದ ಕಾಕ್ರೋಚ್ ಸುಧಿಯ ಅಟ್ಟಹಾಸಕ್ಕೆ ಇಡೀ ಮನೆಯೇ ತತ್ತರಿಸಿ ಹೋಗಿದೆ.